ನಮಸ್ತೆ ರೈತ ಬಾಂಧವರೇ, ಇವತ್ತು ನಾನು ಬೆಳ್ತಂಗಡಿ ತಾಲೂಕು ಅಳದಂಗಡಿ ಭಾಗದಲ್ಲಿ ನಮನಡಾಬ ಸತೀಶ್ ಪೂಜಾರಿ ಅವರ ಒಂದು ಗದ್ದೆಯ ಭಾಗದಲ್ಲಿದ್ದೀನಿ. ಲಾಸ್ಟ್ ಒಂದು ವಿಡಿಯೋನ ತೆಗೆದಿದ್ವಿ ನಾವು. ಸೊ ಬಿತ್ತನೆ ಮಾಡಬೇಕಾದ್ರೆ, ಈ ಒಂದು ಸಸಿಯನ್ನು ನಾಟಿ ಮಾಡಬೇಕಾದ್ರೆ ಈ ಒಂದು ವಿಡಿಯೋನ ತೆಗೆದಿರೋದು. ಇವಾಗ ಇದು ಒಂದು ತಿಂಗಳು ಕಳೆದಿದೆ. ಸೊ ಇದಕ್ಕೆ ಎರಡನೇ ಟ್ರಿಪ್ಪಲ್ಲಿ ನಮ್ಮ ಎಮ್ಮೆ ಸಾವಯವ ಗೊಬ್ಬರವನ್ನು ಹಾಕ್ತಾ ಇದ್ದೀವಿ. ಇದು ನೆಕ್ಸ್ಟ್ ಯಾವ ರೀತಿ ರಿಸಲ್ಟ್ ಬರುತ್ತೆ ಅಂತ ಹೇಳಿ ನಿಮಗೆ ವಿಡಿಯೋದ ಮುಖಾಂತರ ತೋರಿಸ್ತೀವಿ. ಧನ್ಯವಾದಗಳು. ಸ್ಟಾರ್ಟ್ ಮಾಡಿದರು ಈ ಒಂದು ಗದ್ದೆಗೆ ಸಾವಯವ ಗೊಬ್ಬರವನ್ನು ಸ್ಪ್ರೇ ಮಾಡಲಿಕ್ಕೆ. ವೀಕ್ಷಕರೇ ನೋಡ್ಬೋದು, ಆ್ಯಕ್ಚುಲಿ ಇದರ ಕಾಂಡ ಮತ್ತು ಹೆಗ್ಗೆ ಬಂದಿರೋದು ತುಂಬ ಚೆನ್ನಾಗಿ ಬಂದಿದೆ. ಬಟ್ ಇಲ್ಲಿ ನೀರು ನಿಲ್ತಾ ಇರೋದು ಜಾಸ್ತಿ ಆಗಿರೋದ್ರಿಂದ ಇಲ್ಲಿ ಸ್ವಲ್ಪ ಕಡಿಮೆ ಆಗಿದೆ ಬೆಳೆಗಳು. ಬಟ್ ಆ ಕಡೆ ತುಂಬ ಚೆನ್ನಾಗಿ ಬಂದಿರುವಂಥದ್ದು. ನಾನು ಆ ಕಡೆ ಭಾಗವನ್ನು ಕೂಡ ತೋರಿಸ್ತೀನಿ ನಿಮಗೆ. ರೈತ ಬಾಂಧವರೇ, ಇವಾಗ ನಾವು ನಮ್ಮ ಸಾವಯವ ಗೊಬ್ಬರವನ್ನು ನಮ್ಮ ಗಿರೀಶಣ್ಣನ ಜೊತೆ ಮಿಕ್ಸ್ ಮಾಡಿಸ್ತಾ ಇದ್ದೀವಿ. ಇವರು ಗದ್ದೆಗೆ ಈ ಒಂದು ಸಾವಯವ ಗೊಬ್ಬರವನ್ನು ಸ್ಪ್ರೇ ಮಾಡೋದ್ರಲ್ಲಿ ತುಂಬ ಎಕ್ಸ್ಪರ್ಟ್. ಸೊ ಲಾಸ್ಟ್ ಟೈಮು ಕೂಡ ಇವರೇ ಸ್ಪ್ರೇ ಮಾಡಿರೋದು. ಅದೇ ರೀತಿ ನಮ್ಮ ಅಣ್ಣ ಕೂಡ ಇದ್ದಾರೆ, ಅಲ್ಲಿ ತೋಟನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಓ, ಈ ರೀತಿ ಕಂಪ್ಲೀಟ್ ನೊರೆ ಬರಬೇಕದು. ಮೂರು ವಿಧಾನದ ಒಂದು ಸಾವಯವ ಗೊಬ್ಬರವನ್ನು ಮಿಕ್ಸ್ ಮಾಡಿದಾಗ ಕಂಪ್ಲೀಟ್ ನೊರೆ ಬರಬೇಕು. ನೊರೆ ಬಂದ ಮೇಲೆ ಈ ಒಂದು ಕ್ಯಾನಿಗೆ ಹಾಕಿ ಸ್ಪ್ರೇ ಮಾಡೋದು. ಅವ್ರು ಯಾವ ರೀತಿ ಸ್ಪ್ರೇ ಮಾಡ್ತಾರೆ ಅಂತ ಕೂಡ ನಾನು ಹೇಳ್ತೀನಿ. ಈ ಒಂದು ಗದ್ದೆ ಭಾಗದಲ್ಲಿ ಈ ಸಲ ಮಳೆ ಜಾಸ್ತಿ ಆಗಿರೋದ್ರಿಂದ ಒಂದು ಸೈಡಲ್ಲಿ ನೀರು ನಿಂತಿರೋದ್ರಿಂದ ಸ್ವಲ್ಪ ಗಿಡಗಳು ಕಾಣಿಸ್ತಾ ಇಲ್ಲ. ಬಟ್ ಆ ಕಡೆ ಗಿಡಗಳು ಚೆನ್ನಾಗಿ ಬೆಳೆದಿದ್ದಾವೆ. ಇನ್ನೂ ಕೂಡ ಸ್ಪ್ರೇ ಮಾಡಿರಲಿಲ್ಲ. ಒಂದು ಸಲ ರಾಸಾಯನಿಕ ಆಗಬೇಕು. ನಾವು ಕೀಟನಾಶಕ ಏನು ಹೊಡಿತೀವಿ ಆ ರೀತಿ ಹೊಡಿಲಿಕ್ಕಲ್ಲ, ಇದು ಗೊಬ್ಬರ ಆ್ಯಕ್ಚುಲಿ ಅಂತ ಹೇಳಿದರೆ ಭೂಮಿಗೂ ಕೂಡ ತಗೊಳ್ಬೇಕು, ಅದೇ ರೀತಿ ಗಿಡಗಳಿಗೂ ತಗೊಳ್ಬೇಕು. ಇವಾಗ ಕಂಪ್ಲೀಟಾಗಿ ಒದ್ದೆ ಮಾಡಿ ಎಲ್ಲ ಭಾಗಗಳಿಗೆ ಹೊಡಿತಾ ಇದ್ದಾರೆ. ಬಟ್ ಇದರಲ್ಲಿ ಇನ್ನಂತ ಹೇಳಿದರೆ ಇನ್ನೊಂದು ಹುಲ್ಲು ಜಾಸ್ತಿ ಆಗಿದೆ. ಅದು ಇರಲಿಲ್ಲ ಅಂತ ಹೇಳಿದರೆ ತುಂಬ ಚೆನ್ನಾಗಿ ಬರ್ತಾ ಇತ್ತು. ಕೆಲವೊಂದರಲ್ಲಿ ತುಂಬ ಚೆನ್ನಾಗಿ ಹೆಗ್ಗೆ ಹೊಡೆದಿರೋದು ಕಾಣಿಸ್ಬೋದು ನೀವು. ಈ ರೀತಿ ಹೆಗ್ಗೆ ಹೊಡೆದಿದೆ. ಬಟ್ ಏನಂತ ಹೇಳಿದರೆ ನೀರು ಸ್ವಲ್ಪ ಜಾಸ್ತಿ ನಿಲ್ತಾ ಇದ್ದರಿಂದ, ಮಳೆ ಜಾಸ್ತಿ ಆಗಿರೋದ್ರಿಂದ, ಲೇಟಾಗಿ ನಾಟಿ ಮಾಡೋದ್ರಿಂದ ಸ್ವಲ್ಪ ಇಲ್ಲಿ ಪ್ರಾಬ್ಲಮ್ ಆಯಿತು ನಮಗೆ. ಅದೇ ರೀತಿ ವೀಕ್ಷಕರೇ, ರೈತ ಬಾಂಧವರೇ, ಇದು ಏನಂತ ಹೇಳಿದರೆ ಇಲ್ಲಿ ಭೂಮಿಯಲ್ಲಿ ಸಾವಯವ ಗೊಬ್ಬರವನ್ನು ಹಾಕುವುದರಿಂದ ಸೂಕ್ಷ್ಮಾಣು ಜೀವಿಗಳು ಉತ್ಪತ್ತಿ ಆಗ್ತವೆ. ಅದೇ ರೀತಿ ಎರೆಹುಳಗಳು ಕೂಡ ಉತ್ಪತ್ತಿ ಆಗ್ತವೆ. ನಾವು ಮಂಗಳೂರು ಭಾಗದಲ್ಲಿ ಕಡಿಮೆ ಅಂದರೆ ಒಂದು 10ರಿಂದ 12 ಕಡೆ ಗದ್ದೆ ಭಾಗಕ್ಕೆ ರಿಸಲ್ಟನ್ನು ತೆಗೆದಿದ್ದೀರಿ. ನನ್ನ ಒಂದು ವಿಡಿಯೋದಲ್ಲಿ ನೀವು ನೋಡ್ಬೋದು. ಅದೇ ರೀತಿ ಯಾವುದೇ ರೈತ ಬಾಂಧವರಿಗೂ ಕೂಡ ಸಾವಯವ ಪದ್ಧತಿಯಲ್ಲಿ ಕಳೆನಾಶಕವನ್ನು ಯಾವ ರೀತಿ ತಯಾರು ಮಾಡೋದು ಮತ್ತು ಕೀಟನಾಶಕವನ್ನು ಯಾವ ರೀತಿ ತಯಾರು ಮಾಡೋದು ಅಂತ ಯಾರಿಗಾದರೂ ವಿವರಣೆ ಬೇಕಿದ್ದರೆ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಅದರ ಸಂಕ್ಷಿಪ್ತ ವಿವರಣೆಯನ್ನು ನಿಮಗೆ ತಿಳಿಸ್ಕೊಡ್ತೀವಿ ಮತ್ತು ಪ್ರಮಾಣವನ್ನು ಯಾವ ರೀತಿ ಮಾಡೋದಂತ ಕೂಡ ನಿಮ್ಮ ಪ್ಲೇಸಿಗೆ ಬಂದು ಹೇಳಿಕೊಡ್ತೀವಿ. ಕಂಪ್ಲೀಟಾಗಿ ಒದ್ದೆ ಮಾಡಿ ಹಾಕಿದರೆ ಅದು ತುಂಬಾ ಚೆನ್ನಾಗಿ ಸ್ಪ್ರೇ ಆಗುತ್ತೆ. ಇನ್ನೂ ಕೂಡ ಲೈಕ್ ಎಲೆಕ್ಟ್ರಿಕಲ್ ಬ್ಯಾಟ್ರಿ ಸ್ಪ್ರೇಯರ್ ಇದ್ದರೆ ತುಂಬಾ ಚೆನ್ನಾಗಿ ಆಗುವಂಥದ್ದು, ಬೇಗನೆ ಆಗುತ್ತೆ. ಸೊ ನೆಕ್ಸ್ಟ್ ಈ ಗದ್ದೆಯ ಭಾಗವನ್ನು ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಕೊಯ್ಲು ಬಂದಾಗ ಈ ರೈತ ಗದ್ದೆಯ ಮಾಲೀಕರ ಜೊತೆಗೆ ಮಾತಾಡಿಸ್ತೀನಿ ನಾನು, ಹೇಗೆ ಬಂದಿದೆ ಅಂತ ಹೇಳಿ. ಧನ್ಯವಾದಗಳು.